Bidar, ಪರೀಕ್ಷೆ ಪಾಸಾದ್ರೂ ಖಾಸಗಿ ಶಾಲೆ ಪ್ರವೇಶಾತಿಗೆ ನಿರಾಕರಣೆ ಮಾಡ್ತಿದೆ ಎಂದು ಡಿಸಿ ಕಚೇರಿ ಎದುರು ಪ್ರತಿಭಟನೆ. ಹುಮ್ನಾಬಾದ್ನ ಮಾಣಿಕ್ ಪ್ರಭು ಆಂಗ್ಲ ಮಾಧ್ಯಮ ಶಾಲೆಯ ವಿರುದ್ಧ 43 ವಿದ್ಯಾರ್ಥಿಗಳು ಹಾಗೂ ಪೋಷಕರಿಂದ ಪ್ರತಿಭಟನೆ. ವಿದ್ಯಾರ್ಥಿಗಳು ಹಾಗೂ ಪೋಷಕರಿಂದ ಜಿಲ್ಲಾಧಿಕಾರಿ ಕಚೇರಿ ಎದುರು ಧರಣಿ ಕುಳಿತು ಆಕ್ರೋಶ. ವಿದ್ಯಾರ್ಥಿಗಳ ಶಿಕ್ಷಣದ ಹಕ್ಕಿನ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆಂದು ಪಾಲಕರ ಆಕ್ರೋಶ. ಜಿಲ್ಲಾ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆಯಿಂದ 2024ರ ಪ್ರತಿಷ್ಠಿತ ಶಾಲೆಗೆ ಪ್ರವೇಶ ಪರೀಕ್ಷೆ ಬರೆದಿದ್ದ ವಿದ್ಯಾರ್ಥಿಗಳು ಹುಮ್ನಾಬಾದ್ ನಗರದ ಮಾಣಿಕ್ ಪ್ರಭು ಆಂಗ್ಲ ಮಾಧ್ಯಮದ ವಸತಿ ಶಾಲೆಗೆ ಪ್ರವೇಶ ಕೋರಿ ಪರೀಕ್ಷೆ ಬರೆದಿದ್ದ ವಿದ್ಯಾರ್ಥಿಗಳು. ಹಿಂದುಳಿದ ವರ್ಗಗಳ ಇಲಾಖೆಯಿಂದ ಪರೀಕ್ಷೆ ಪಾಸಾಗಿದ್ದ ವಿದ್ಯಾರ್ಥಿಗಳ ಪ್ರವೇಶ ನಿರಾಕರಿಸಿದ ಮಾಣಿಕಪ್ರಭು ಶಾಲೆಯ ಆಡಳಿತ ಮಂಡಳಿ. ಜೂನ್ 3ರಂದು ಪಾಲಕರ ಸಭೆ ಕರೆದು ಪ್ರವೇಶಾತಿಗೆ ನಿರಾಕರಣೆ ಮಾಡಿದ್ದ ಆಡಳಿತ ಮಂಡಳಿ. ಜೂನ್ 11ರಂದು ಪ್ರವೇಶಾತಿ ದಿನಾಂಕ ಮುಗ್ದಿರೋದ್ರಿಂದ ಆತಂಕಕ್ಕೊಳಗಾಗಿರೋ ವಿದ್ಯಾರ್ಥಿಗಳು ಹಾಗೂ ಪೋಷಕರು. ಎಸ್ಟಿ ಸಮುದಾಯದ 25 ಹಾಗೂ ಎಸ್ಸಿ ಸಮುದಾಯದ 18 ವಿದ್ಯಾರ್ಥಿಗಳಿಂದ ಪ್ರತಿಭಟನೆ. ಮಕ್ಕಳಿಗೆ ಕೂಡಲೇ ಪ್ರವೇಶ ಕೊಡಿಸುವ ಮೂಲಕ ಶಿಕ್ಷಣ ವಂಚಿತರಾಗದಂತೆ ಮುನ್ನೆಚ್ಚರಿಕೆ ವಹಿಸಬೇಕೆಂದು ಪಾಲಕರ ಆಗ್ರಹ. ನ್ಯಾಯ ಸಿಗದೇ ಇದ್ರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಅಹೋರಾತ್ರಿ ಧರಣಿ ನಡೆಸುವುದಾಗಿ ಪಾಲಕರ ಎಚ್ಚರಿಕೆ.
ನಮಸ್ಕಾರ ರೀ, ನನ್ನ ಹೆಸರು ಕಾವೇರಿ ಅಂತ. ನಮ್ಮ ಮಗನಿಗೆ ಇಂಗ್ಲೀಷ್ ಮೀಡಿಯಂ ಮಾಣಿಕ್ ನಗರ್ ಸ್ಕೂಲಿಗೆ ಅಡ್ಮಿಷನ್ ಮಾಡ್ಲಕ್ಕ ಇದು ಅರ್ಜಿ ಹಾಕಿದ್ದೇವ್ರಿ. ಹಾಕಿರುವಾಗ ಎಸ್ ಡಿ ಆಫೀಸ್ದಾಗ ಒಂದು ಡಾಕ್ಯುಮೆಂಟ್ಸ್ ಕಮ್ಮಿ ತಗೊಂಡಿಲ್ಲ. ಒಂದು ಡಾಕ್ಯುಮೆಂಟ್ಸ್ ಕಮ್ಮಿ ಇಲ್ಲ ಅಂದ್ರೆ 10 ಸರಿ ಓಡಾಡ್ಸ್ಯಾರ.
ಹೇಳಿಲ್ಲ, ಹಾಂ, ಹೇಳ್ರಿ.
ಅಡ್ಮಿಷನ್ ಸಲುವಾಗಿ 10 ಸರಿ ಓಡಾಡ್ಸ್ಯಾರಿ. ಅದು ಕಮ್ಮದ, ಇದು ಕಮ್ಮದ ಅಂತಂದು ಓಡಾಡ್ಸ್ಯಾರ. ನಾವು ಭೀ ಒಂದು ಓಡಾಡಿದ್ದೇವೆ. ಯಾಕಂತಂದ್ರೆ ನಮ್ಮ ಮಗ ಚಂದ ಸ್ಕೂಲಿಗೆ ಹೋಗ್ತಾನ ಅಂತಂದು ಓಡಾಡಿದೆವು. ಅದಾದ್ಮೇಲೆ 21 ಲಾಸ್ಟ್ ಡೇಟ್ ಅಂದ್ರು, ಅದಕ್ಕೂ ಓಕೆ ಅಂದೆವು. ಮತ್ತು 28ಕ್ಕೆ ಎಕ್ಸಾಮ್ ಹಾಲ್ ಟಿಕೆಟ್ ಎಲ್ಲ ಕೊಟ್ಟರು. ಅವತ್ತೇ ಹೇಳಿದ್ರು ಕ್ಯಾನ್ಸಲ್ ಅಂತ, ಅವತ್ತೇ ಹೇಳಿದ್ರಿ. ಅದು ಇದು ಮಾಡಿದ್ರು. ಎಕ್ಸಾಮ್ ಆದ್ಮೇಲೆ ಮತ್ತು ಈಗಿದ್ರೆ ಕನ್ನಡ ಮೀಡಿಯಮ್ ಇದು ಗುರುಕುಲ ಕೊಡ್ತಿ ಅಂತ ಅಂತಲತ್ತಾರೆ. ನಮ್ಮ ಮಕ್ಳು ಇಂಗ್ಲೀಷ್ ಮೀಡಿಯಮ್ ಓದಿನವ್ರ ಕನ್ನಡ ಮೀಡಿಯಮ್ ಹೆಂಗೆ ಇದು ಮಾಡಬೇಕು? ಅವ್ರು ಹೋಗಲ್ಲ ಅಂತ ಹೇಳ್ತಾರೆ. ನಮ್ಗೆ ಬೇಕು, ಮಾಣಿಕ್ ನಗರ್ ಪಬ್ಲಿಕ್ ಸ್ಕೂಲಿಗೆ ಬೇಕು.
ಈಗ ಜಿಲ್ಲಾಧಿಕಾರಿ ಅವ್ರಿಗೆ ನೀವು ಹೋಗಿ ಭೇಟಿಯಾಗಿರಿ, ಏನಂದ್ರೇನು?
ಎಸ್ ಡಿ ಆಫೀಸ್ಗೆ ಹೋಗಿದ್ದಾರೆ, ಕೇರ್ಲೆಸ್ ಮಾಡತ್ತಾರ್ರಿ ಅವ್ರು. ಎಸ್ ಡಿ ಆಫೀಸ್ದಾಗ ಏನೇ ಹೇಳೋದಾಗ್ಯಾರ, ನಮ್ಗೆ ಗೊತ್ತಿರೋದು ಅಂತ ಹೇಳತ್ತಾರೆ.
ಅಂದ್ರೆ ಈಗ ಆ ಸ್ಕೂಲಿಗೆ ನಿಮ್ಮ ಮಕ್ಕಳಿಗೆ ತಗೊಳ್ಳಲ್ಲ ಅಂತ ಹೇಳ್ತಾರೆ.
ನಾನು ಗುರುಕುಲದಾಗ ಇದು ಮಾಡಿ ಅಲ್ಲಿ ನೋಟಿಸ್ ಕೊಟ್ಟಿದ್ದಾರೆ, ಈ ವರ್ಷ ನಾವು ತಗೊಂಬಲ್ಲ ಅಂತ ಹೇಳತ್ತಾರೆ.
ಎಕ್ಸಾಮ್ಗಿಂತ ಮುನ್ನ ನಿಮಗೆ ಅದೇ ಸ್ಕೂಲ್, ಮಾಣಿಕ್ನಗರ್ ಸ್ಕೂಲ್.
ಅದೇ ಹೇಳ್ಯಾರ, 80 ಮಾರ್ಕ್ಸ್ ತಗೊಂಡಾರ ನಮ್ಮ ಹುಡುಗ.
ಇವಾಗ
ಅವ್ನ ಮನ್ಸಿನಾಗ ಭೀ ನಾವ್ ಅಲ್ಲಿ ಹೋಯ್ತೇವೆ ಅಂತಂದು ಆ ಸ್ಕೂಲ್ ಎಲ್ಲ ನೋಡಿ ಬಂದಾನ ಆಲ್ರೆಡಿ. ಅವ್ನ ತಲೆಗೇನೋ ನಮ್ಮ ಮಾಣಿಕ್ ಸ್ಕೂಲಿಗೆ ಹೋಯ್ತೆ ಅಂತಂದು ಅವ್ನ ತಲೆಗ ಆಲ್ರೆಡಿ ಇಟ್ಕೊಂಡು ಕುಂತಾನ್ರಿ.
ಆಯ್ತು.
ನಿಮ್ಮ ಹೆಸರು?
ನಿಮ್ಮ ಹೆಸರು?
ಕಾವೇರಿ ಇದೆ.
ಇವತ್ತ ನಮ್ಮ SC ST, ಇವತ್ತ ನಮ್ಮದು SC ST ಮಕ್ಕಳಿಗೆ ಸೋಷಲ್ ವೆಲ್ಫೇರ್ ಆಫೀಸ್ನಿಂದ ಬಡ ಕುಟುಂಬದ ಮಕ್ಕಳಿಗೆ ಒಂದು ಸರ್ಕಾರ ಆದೇಶ ಮೇರೆಗೆ ಏನು ಎಕ್ಸಾಮ್ ತೊಗೊಂಡಿದಾರ, ಆ ಎಕ್ಸಾಮ್ದಲ್ಲಿ ನಮ್ಮ ಮಕ್ಕಳೆಲ್ಲ ಓದಿ, ದಿನ ಹಗಲ ರಾತ್ರಿ ನಾವು ಓದಿ, ಆ ಮಕ್ಕಳು ಏನೋ ಇವತ್ತು ಎಕ್ಸಾಮ್ದಲ್ಲಿ ಪಾಸ್ ಆದರು. ನೋಟಿಫಿಕೇಶನ್ ಪ್ರಕಾರ ಅವರೊಂದು ಹಾಲ್ ಟಿಕೆಟ್ ಮುಖಾಂತರ ಅವರು ಎಕ್ಸಾಮ್ ಕಡ ಕಂಟಿನ್ಯೂ ಆಗಿ ಅವ್ರಿಗೇನು ಎಕ್ಸಾಮ್ ತೊಗೊಂಡಾರ, ಸುಮಾರು 2000 3000 ಹುಡುಗರಲ್ಲಿ ಏನು 60-70 ಹುಡುಗರು ಏನೋ ಸೆಲೆಕ್ಷನ್ ಆಗಿದಾರ ಹುಡುಗರು. ಆ ಹುಡುಗರಿಗೆ ಏನಂತ ಹೋದ್ರೆ ಸೆಲೆಕ್ಷನ್ ಆದ್ಮೇಲೆ ಕೂಡ ಇವತ್ತು ಹುಮ್ನಾಬಾದ್ ಮಾಣಿಕ್ ಪ್ರಭು ಸ್ಕೂಲ್ದವರು ನಾವು ಇಂಗ್ಲೀಷ್ ಮೀಡಿಯಂ ಮಾಧ್ಯಮದವರು ತಕ್ಮಾಲ ಅಂತ ಏನು ಜಿಲ್ಲಾಧಿಕಾರಿಗೆ ಏನು ಮನವಿ ಮಾಡಿದಾರಂತ. ಆ ಮಾಡ್ಲಿಕ್ಕಿಂತ ಮೊದಲೇನೆ ಎಕ್ಸಾಮ್ಗಿಂತ ಮೊದಲೇ ಅವರು ಆದೇಶ ಮಾಡಬೇಕಾಗಿತ್ತು. ನಮ್ಮ ಮಕ್ಕಳು ಇವತ್ತು ಎಲ್ಲ ಸ್ಕೂಲೆಲ್ಲ ಚಾಲು ಆಗ್ಯಾವ. ಇವತ್ತು ನೀವು ಆದೇಶ ಮಾಡ್ತೀರಿ ಅಂತಂದ್ರೆ ನಮ್ಮ ಮಕ್ಕಳು ಬೀದಿ ಪಾಲಿಗೆ ಬಂದು ಎಲ್ಲಿ ಹೋಗ್ಬೇಕು ನಮ್ಮ ಮಕ್ಕಳು? ಅದಕ್ಕೋಸ್ಕರವಾಗಿ ನಮ್ಮ ಮಕ್ಕಳಿಗೆ ಹಕ್ಕು ಸಿಗಬೇಕಾಗ್ಯದ. ಇವತ್ತು ಎಲ್ಲ ಮಕ್ಕಳು ಇಡೀ ಜಿಲ್ಲಾದ ಮಟ್ಟ ಮಕ್ಕಳು ಇದಾವೆ ಸರ್. ಇವರೆಲ್ಲರೂ ಒಂದೊಂದು ತಾಲೂಕಿನಿಂದ, ಒಂದು ಹಳ್ಳಿ ಹಳ್ಳಿಯಿಂದ ಬಂದು ಇವತ್ತು ಸೇರ್ಕೊಂಡಿದ್ದಾವೆ. ನಮ್ಮ ಮಕ್ಕಳಿಗೆ ಇಂಥ ಅನ್ಯಾಯ ಆಗಬಾರ್ದಿತ್ತು, ಆಗಿದ್ದಾರೆ. ಇವತ್ತು ಜಿಲ್ಲಾಧಿಕಾರಿ, ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಇವತ್ತು ಜಿಲ್ಲಾಧಿಕಾರಿಗಳು ಇದ್ದಾರೆ, ಅವರಿಗೆಲ್ಲ ಗಮನಕ್ಕೆ ಬಂದಿದೆ ಆಲ್ರೆಡಿ ಇದು. ಅವರು ಇಷ್ಟೆಲ್ಲ ಗೊತ್ತಾದ್ರೂ ಇವತ್ತು ಇಲ್ಲಿ ತನಕ ಇಲ್ಲಿವರೆಗೂ ಯಾರು ಅಧಿಕಾರಿಗಳು ಈ ನಮ್ಮ ಧರಣಿ ಸತ್ಯಾಗ್ರಹ ಬಂದು ಯಾಕೆ ಕುಂತೀರಂತ ಯಾರು ಕೇಳ್ತಾ ಇರಲಿಲ್ಲ ನಮ್ಗೆ. ಅದಕ್ಕೋಸ್ಕರವಾಗಿ ನಾವು ನಿರಂತರವಾಗಿ ಇವತ್ತು ನಮ್ಮ ಎಲ್ಲ ಮಕ್ಕಳು ತಾಯಿದೇರು ತಂದಿದೇರೆಲ್ಲ ನಿರ್ಧಾರ ಮಾಡಿದಾರ. ನಾವು ಎಷ್ಟು ಯಾಕೆ ದಿವಸ ಗಲ್ದ್ಯಾಕ ನಮ್ಗೆ ಹಕ್ಕು ಸಿಗ್ಬೇಕಾಗ್ಯದ. ನಾವು ರಾತ್ರಿ ಹಗಲು ಇಲ್ಲೇ ಮಾಡ್ಕೊಂಡು, ಇಲ್ಲೇ ಉಂಡು, ಇಲ್ಲೇ ಮಲಗ್ತೇವೆ ನಾವು. ಆದ್ರೆ ನಮ್ಮ ಮಕ್ಕಳ ಭವಿಷ್ಯದ, ನಮ್ಮ ಮಕ್ಕಳಿಂದ ನಮ್ಮ ತಾಯಿ ತಂದೆ ಭವಿಷ್ಯ ಎಂಬ ಉದ್ದೇಶದಿಂದ ಇವತ್ತು ನಾವು ಇಲ್ಲೊಂದು ಧರಣಿ ಸತ್ಯಾಗ್ರಹ ಹಾಕಿ ಕೂತೀವಿ ಅಂತ ಹೇಳ್ತಾರೆ ಬಯಸ್ತೀನಿ.
ತಮ್ಮ ಹೆಸರು?
ನನ್ನ ಹೆಸರು ಸುಧಾಕರ್ ರಾಜಗಿರ ಅಂತ. ದಯವಿಟ್ಟು ಸರ್, ನಾವು ಒಂದೇ ಮನವಿ ಅದ, ಇಡೀ ಇದು ರಾಜ್ಯ ಮಟ್ಟಕ್ಕೆ ಈ ಮಕ್ಕಳ ಭವಿಷ್ಯ ತಾವೆಲ್ಲ ಸಾಕಾರ ಮಾಡ್ಬೇಕು. ಇದಕ್ಕೆ ಎಲ್ಲ ಮಾಧ್ಯಮ ಮಿತ್ರದವ್ರಿಗೆ ನಾವು ಧನ್ಯವಾದ ಹೇಳ್ತೇವೆ. ಯಾಕಂದ್ರೆ ಈ ಮಕ್ಕಳಿಗೆ ನೀವು ಕೂಡ ಸಾಕಾರ ಮಾಡ್ಬೇಕೆಂಬುದು ನನ್ನೊಂದು ಮನವಿ ಇದೆ ಸರ್ ಇದರಲ್ಲಿ.
ನಾವು ಅರ್ಜಿ ಹಾಕ್ಲತ್ತಿನಾಗ ಏನೇನು ಬೇಕ್ರಿ ಸರ್ ಅಂದರು. ಒಂದು ಕಾಸ್ಟ್ ಇನ್ಕಮ್ ತಂದೆ ತಾಯಿದೇ ಬೇಕು, ಮಗಳದೇ ಬೇಕು, ಆಧಾರ್ ಕಾರ್ಡ್ ಬೇಕು ಅಂದರು. ಒಂದು ಖೆಪ್ಪಿ ಒಯ್ದು ತಂದಿದ್ದೆ ಹಚ್ಚಿ ಒಯ್ದು ಕೊಟ್ಟರು, ಮತ್ತೆ ತೊಗೊಂಡಿಲ್ರಿ ಸರ್. ಮತ್ತು ನಿಮ್ದು ಭೀ ತಾಯಿದ್ ಭೀ ಬೇಕು ಅಂತಂದರು. ಮತ್ತೆ ಹೋಗಿ ನಾನು ಒಬ್ಬಕ್ಕೆ ಇಷ್ಟು ಕಷ್ಟಪಟ್ಟಿದ್ದೆ ಅಂದರು. ಮತ್ತು ಕೋರ್ಟ್ನಿಂದ ಸೀಲ್ ಬೇಕು, ಸೈನ್ ಬೇಕು ಅಂದರು. ಅಲ್ಲಿಂದ ಎಲ್ಲದ್ರ ಮ್ಯಾಗ ಸೈನ್ ತೊಗೊಂಡು ಬಂದ್ರಿ ಸರ್. ಅಷ್ಟು ತೊಗೊಂಡು ಬಂದ್ವಿ. ತಿರುಗಿ ನಮಗೆ ಹೈ ಸ್ಕೂಲ್ ಚಾಯ್ಸ್ ಮಾಡ್ತೀವಮ್ಮ ಅಂದರು. ನಮ್ಗೆ ಮಾಣಿಕ್ ಪ್ರಭು ಸ್ಕೂಲ್ ಬೇಕ್ರಿ, ನಮ್ಮ ಮಗಳು ಇಂಗ್ಲೀಷ್ ಕಲ್ತಾಳ್ರಿ, ಇಂಗ್ಲೀಷ್ ಹಳರಿ ಅಂತ ಅಂದಿನ ಮ್ಯಾಗ, ಹ್ಞೂ ಮಾಣಿಕ್ ಪ್ರಭು ಸ್ಕೂಲ್. ಮತ್ತು ಕನ್ನಡ ಮೇಡಮ್ ಅಂದರು, ಗುರುಕುಲ್ ಸಾಲಿ ಅದ, ಇಂಗ್ಲೀಷ್ ಸ್ಕೂಲ್ ಯಾವ್ದು ಅದ ರೀ ಅಂದರು. ಮಾಣಿಕ್ ಪ್ರಭು ಸ್ಕೂಲ್ ಅದ ಅಂತ ಹೋದ್ರು ರೀ. ಅಂದ್ರೆ ನಮ್ಮ ಮಗಳು ಹುಷಾರ್ ಹಳರಿ, ಇಂಗ್ಲೀಷ್ ಹೆಂಗೆ ಭೀ ಪರ್ಫೆಕ್ಟ್ 100% ಪಾಸ್ ಆಯ್ತಾಳ್ರಿ ನಮ್ಮ ಮಗಳು ಅಂತ ಒಂದು ಚಾಲೆಂಜ್ ಕೊಟ್ಟು ಬಂದಿದ್ದಾರೆ. ನಾವು ಫಾರ್ಮ್ ಕೊಟ್ಟಿನಾಗ ಚಾಲೆಂಜ್ ಕೊಟ್ಟು ಬಂದಿದ್ದೆ ರೀ. ನಮ್ಮ ಮಗಳು ಹೆಂಗೆ ಭೀ ಹುಷಾರಾಯ್ತಾಳ, ಹೆಂಗೆ ಭೀ ಹತ್ತು ಸಾಲಿಗೆ ಅಂದ್ರು. ಎಷ್ಟು ತನ ಮಾರ್ಕ್ಸ್ ಅವ ರೀ ಸರ್, ನಮ್ಗೆ ಅವೆಲ್ಲ ಖೂನ ಇದ್ದಿಲ್ರಿ. ಎಷ್ಟು ತನ ಮಾರ್ಕ್ಸ್ ಬರ್ಬೇಕಂದ್ರೆ 99 ಬರ್ಬೇಕು, 80 ಬರ್ಬೇಕಂದ್ರೆ 100% ತರ್ತಾಳ್ರಿ ನಮ್ಮ ಮಗಳು, ಹೆಂಗ ಹುಷಾರ್ ಹಾಳಾರಿ ಅಂತ ಅಂದಿನ ಮ್ಯಾಗ ನಮ್ಮ ಮಗಳಿಗೆ ಬಿ ನಾವು ಎಕ್ಸಾಮ್ ಕೊಡ್ಲಾಕ ಹೋಗಿನಾಗ, ಬರೀ ಮಗ ನೀ ಹಿಂಗೆ ಹುಚ್ಚರಪ್ಲೆ ಮಾಡಕ್ ಹೋಗ್ಬೇಡ, ನಾವು ಗರೀಬರು ಇದ್ದೇವು ಅದ್ರಾಗ.
ಈಗ ಸ್ಕೂಲ್ನಾಗ ತೋಚೇನಂದ್ರೆ ಏನಂದ್ರ ಅದು ಹೇಳ್ರಿ.
ತೊಕ್ಬಾಲಲ್ಲತ್ತಾರ್ರಿ ಸರ್.
ಎಕ್ಸಾಮ್ ಪಾಸ್ ಆಗ್ಯಾರ ಅವ್ರು?
ಹಾ, ಪಾಸ್ ಆಗ್ಯಾರ, ತೊಕ್ಬಾಲಲ್ಲತ್ತಾರ್ರಿ.
ಎಕ್ಸಾಮ್ ಎಲ್ಲಿ ಬರ್ದಾರ?
ಅಕ್ಕ ಮಾದೇವಿ ಕಾಲೇಜ್ದಾಗ ಬೀದರ್ದಾಗ ಬರ್ದಾರ್ರಿ. ಬರ್ದಾರ ಹಾಗೆ ನೀವು ಮಾಣಿಕ್ ಪ್ರಭು ಸ್ಕೂಲ್, ಕುರ್ಕುಲ್ ಸ್ಕೂಲ್ ಅಂತ ಹಾಕ್ಬಾರ್ದಿತ್ತಿಲ್ಲ, ಅರ್ಜಿ ಹಾಕ್ಬಾರ್ದಿತ್ತಿಲ್ಲ, ನಾವು ತೊಕ್ಬಲ್ ಹೊಂಟಿಲ್ಲ ಅಂತ ಮಾಡಿತ್ರಿ. ನಾವ್ ಇಷ್ಟು ಮೆಹನತಿ ಮಾಡಿ ಅದಕ್ಕೂ ಬಿ ತಿರ್ಗ್ಲಾಕ, ಅದಕ್ಕೆ ಫಾರ್ಮ್ ತೊಕ್ಲಾಕ, ಸೀಲ್ ಹೊಡ್ಲಾಕ ಎಲ್ಲಕ್ಕ ರೊಕ್ಕ ಬೇಕಾಯ್ತದ, ಎಲ್ಲಕ್ಕ ಹಾಕ್ ಕುಂತಿದ್ದೆವು. ಹಾಕ್ ಕುಂತ ಅಷ್ಟು ತಿರುಗಿ ಈಗ ನಮ್ಮ ಮಗಳು ಪಾಸ್ ಆಗಿನ ಮ್ಯಾಗ ಈಗ ತೊಕ್ಬಲ್ ಅಂದ್ರ ನಾವ್ ಹೆಂಗ್ ಮಾಡ್ಬೇಕು? ಈಗ ನಾ ಇಷ್ಟು ನೀ ಹೇಳ್ದಿ ಮಮ್ಮಿ, ಈಗ ತೊಕ್ಬಲ್ಲಲ್ಲ ತರ ನೀ ಹೇಳಿನ್ಕನ ಚಾಲೆಂಜ್ ಕೊಟ್ಟಿನ್ಕನ ಪಾಸ್ ಆಗಿದ್ದೇನಿಲ್ಲ.
ಈಗ ನಿಮ್ದು ಯಾವ ಊರ್ರಿ?
ನಮ್ ಭಾಲ್ಕಿ ಅದ ರೀ.
ಅಚ್ಚಾ.
ಪಾಸ್ ಆಗಿದೆ. ಈಗ ನಮ್ಮ ಮಗಳು ಮುಂದೆ ನನಗೆ ಏನೇನ್ ಮಾತಾಡಕ್ ಬರೋಲ್ ಹೊಂಟಿಲ್ರಿ.
ಆಯ್ತು, ಈಗ ನೀವು ಜಿಲ್ಲಾಧಿಕಾರಿಯವರಿಂದ ನಿಮ್ಗೆ ಏನಾಗಬೇಕಂತ?
ನಮ್ ಮಾಣಿಕ್ ಪ್ರಭು ಸ್ಕೂಲ್ ಬೇಕ್ರಿ, ನಮ್ಮ ಮಗಳಿಗೆ ಇಂಗ್ಲೀಷ್ ಮೀಡಿಯಂ ಹಚ್ಬೇಕ್ರಿ.
ನ್ಯಾಯ ಸಿಗಲ್ಲೋದ್ರೆ ಏನು ಮಾಡ್ಬೇಕಂತ್ರಿ ಮುಂದಿನ ಹೋರಾಟ?
ನ್ಯಾಯ ಸಿಗಲೋದ್ರ ಸ್ಕೂಲ್ ಮ್ಯಾಗ ಇಲ್ಲೇ ಕೂಡ್ತೇವ್ರಿ. ಹೈಸ್ಕೂಲ್ ಬೇಕಂತಿ ಹಂಗೆ ಮಕ್ಕಳ ಮ್ಯಾಗ ಇದ್ದೇ ತೋರ್ಸಲ್ರಿ. ಮಕ್ಕಳು ಬತ್ ಓದ್ಬೇಕು, ಬರಿಬೇಕು ಅಂತ ಗೌರ್ಮೆಂಟ್ನಿಂದ ಇಷ್ಟು ಹೇಳ್ತಾರ ಅಂತ ಅಂದ ಮ್ಯಾಗ ಗೌರ್ಮೆಂಟ್ನಿಂದ ನೀವು ಫಾರ್ಮ್ ಬಿಟ್ಟಿನ ಮ್ಯಾಕ, ಈಗ ಎಕ್ಸಾಮ್ ಬರ್ಸಿದ ಮ್ಯಾಕ, ಪಾಸ್ ಆಗಿದ ಮ್ಯಾಗ ನೀವು ತಗೊಬಲ್ಲ ಅಂತ ಹೆಂಗ ಅಂತೀರಿ?
ಯಾರ ಅಧಿಕಾರಿ ಬಂದು ಭೇಟಿ ಆಗ್ಯಾರಿಲ್ರಿ ಇನ್ನೋರಿ?
ಯಾರು ಬಿ ಭೇಟಿ ಆಗಿಲ್ರಿ ಇನ್ನ ತನಕ. ಈಗ ಮುಂಜಾನೆ ಹಿಡ್ದು ಉಪವಾಸದಿಂದ ಮಕ್ಳಿಗೆ ತಗೊಂಡ್ ಬಂದ್ ಕುಂತಿದೇವ್ರಿ, ಇನ್ನ ತನಕ ಯಾರು ಕೇಳಕ್ ಬಂದಿಲ್ರಿ.
ಹಾಂ, ತಮ್ಮ ಹೆಸರೇನ್ರಿ?
ನಾನ್ ಶಾಂತಮ್ಮ ಅದರಿ.